ಹಲಸರಿ ಗೆ ಗರು ಲಕ್ಷ್ಮಣ ಯಾವಾಗ ಬಿಡಗಡೆ ಮಾಡ್ತೀರಾ ನಾನು ಪೂರ್ಣಾಂಕ ಸರ್ ಪೂರ್ಣಾಂಕ ನೀವು ಬಂದಿರಲ್ಲ ಆಗಿದೆ ಸರ್ ಆಗಿದೆ ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ ಗವರ್ನಮೆಂಟ್ ಗೆForegroundColor ನೀವು ಟ್ಯಾಕ್ಸ್ ಕಪ್ಪ್ ಮಾಡ್ತಾರ್ಬೇಕು ನಾವು ಸರ್ ದಿಕೇಶ ಸುರೇಶ್ ಅವರು ಕ್ಯಾಮೆರಾ ಫ್ರೇಮ್ ರಚನಾಟ ಸರ್ ರಿಸರ್ಚ್ ಮಾಡ್ತೀವಿ ಅವರು ಕಾಂಟ್ರಾಕ್ಟ್ ಮಾಡಿದೆ ಬಿಡ್ತೀವಿ ಶಾವ್ ಒಂದು ಶಾಮ್ ರೋಶನ್ ಆಗ್ತಾರೆ ಅಲ್ಲ ಚುನಾವಣೆ ಟೈಮ್ ಅಲ್ಲಿ ವೇಣಿಲ್ಲ ಸರ್ ನಾನು

ನೋಡಿ ಅಡ್ವರ್ಟೈಸ್ಮೆಂಟ್ ಎಷ್ಟು ಟೀಕೆ ಮಾಡ್ತಾ ಇದ್ರೆ ಪ್ರಶ್ನೆ ಮಾಡ್ತಾ ಇಲ್ಲ ಕುಮಾರಸ್ವಾಮಿ ಟೀಕೆ ಮಾಡ್ತಾ ನಾವು ಮೋದಿ ಇದ್ದಂಗೆ ಅದನ್ನ ಕಾಪಿ ಮಾಡಿದ್ರೆ ಯಾವ ಸಮಸ್ಯೆ ಇಲ್ಲ ಎಲ್ಲಾ ಸಮಸ್ಯೆಗಳನ್ನ ಬಗೆಲಿಸುವಂತ ಜವಾಬ್ದಾರಿ ನಂಬುದು ಮಳೆ ಬಂದಿದೆ ಬೆಂಗಳೂರು ಪೂರ್ತಿ ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಪೆಟ್ಟಿದಾವೆ ಸರ್ ಆ ಉಸ್ತುವಾರಿ ಸಚಿವರಿದ್ದೀರಿ ಮಳೆ ಮಳೆ ಬರಬೇಕು ನಾನು ಭಗವಂತನಲ್ಲಿ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಎಷ್ಟು ಲಾಭ ಇದೆ ಅಂತ ಮಿನಿಸ್ಟರ್ ಗೊತ್ತಿದೆ ಆ ಮಳೆ ಬಂದ್ರೆ ಕ್ಯಾಂಪ್ ಬದ್ರೆ ರೈತರ ಸಮಸ್ಯೆ ಎಷ್ಟಾಗ್ತಿ ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್ ಒಂದು ಡೆತ್ ಬಗ್ಗೆ ನನಗೆ ಒಂದು ಮಾಹಿತಿ ಇದೆ ನಾನು ನಿನ್ನೆ ರಾತ್ರಿ ಬಂದೆ ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು ಎಲ್ಲೂ ಏನು ಯಾವ ಅಘಾತನೂ ಆಗಿಲ್ಲ ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ಫೂಟ್ ಅಲ್ಲಿ ಇದ್ದಾರೆ ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂತದ್ದು ಕೆಲವು ಕೆಳಗಡೆ ಮನೆಗಳು ಕಟ್ಟಿದಂತ ಜಾಗಗಳಿದೆ ಈಗ ನಾನು ಮುಖ್ಯಮಂತ್ರಿಗಳು ಇದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಮಾತಾಡ್ತೀನಿ ನಾನು ಇಲ್ಲೇ ಇರಬೇಕು सेरे के लो जा करना विजिट पार्ट है सीडीएस कुमार शर्मा ने ट्विटर पे इंसिडेंट में ट्रेस मारता तो है कुमार शर्मा ने मैनेजर और एक्सपर्ट के साथ में सबसे बात की है नाले में ले दूर जंप तो फूड इज अ सी इज अ फूड इज वाला ಬೆಂಗಳೂರಿನಲ್ಲಿ ಮಳೆ ಬಂದು ಒಂದಿಷ್ಟು ಪ್ರದೇಶಗಳು ಜಲವೃತ ಆಗ್ತಾ ಶಾಶ್ವತ ಪರಿಹಾರ ಇಲ್ಲ ಸರ್ ಖಂಡಿತ ನೋಡ್ರಿ ಪ್ರಕೃತಿ ಯಾರ ಕೈಲೂ ಇಲ್ಲ ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕ್ ದಿನದಿಂದನೇ ನಮ್ಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ರು ನಾಲ್ಕ್ ದಿನದಿಂದನೇ ನಾವು ಆಲ್ರೆಡಿ ಇದೆ ಈಗಾಗಲೇ ಕೃಷ್ಣ ಬೈರೇಗೌಡ ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ವರ್ಲ್ಡ್ ಬ್ಯಾಂಕ್ ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಸುಮಾರು ಎರಡು ಸಾವಿರದ ಕೋಟಿ ರೂಪಾಯಿನ ಎಲ್ಲ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಕಾಲುವೆಗಳನ್ನ ನಾವು ಯೋಜನೆ ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗ್ರೇಟರ್ ಬೆಂಗಳೂರು ಅವರ ಅನುಕೂಲಕ್ಕೆ ಮತ್ತೆ ಅವರ ಜಮೀನುಗಳಿಗೆ ಬೆಲೆ ಬರಲಿಕ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿ ಅವರು ಹೀಗಾದ ರಾಜ್ಯದಲ್ಲಿ ಒಂದೋ ಎರಡೋ ಶ್ರೀಮಂತ ಸ್ಥಾನದಲ್ಲಿ ಇದ್ದಾರೆ ದೇಶದಲ್ಲಿ ನಂಬರ್ ಒನ್ ಶ್ರೀಮಂತ ನಾಗರಿಕ ಹೊಂಟಿದ್ದಾರೆ ಅಂತ ಹೇಳಿ ಶ್ರೀರಾಮುಲು ಅವರು ಆರೋಪ ಮಾಡಿದ್ದಾರೆ ಅವತ್ತು ಆಶೀರ್ವಾದ ಇಲ್ಲಿ ನಾನು ಅದಕ್ಕೆ ಪತ್ರ ಹೋಗುದಿಲ್ಲ ಶ್ರೀರಾಮುಲು ಗಾ ಅಶೋಕ್ ಗಾಲಿ ಈಗ ನನಗೆ ಬಂದಿರೋದು ನಾಳೆಯ ಕಾರ್ಯಕ್ರಮ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ಇದ್ರ ಬಗ್ಗೆ ಅವ್ರ ಉತ್ತರ ಕೊಡಬೇಕು ಅಶೋಕ್ ಅಣ್ಣ ಕುಮಾರ್ ಕುಮಾರಸ್ವಾಮಿ ಕೊಡ್ರಿ ಶ್ರೀರಾಮುಲು ಆ ಅಣ್ಣನೂ ಕೊಡ್ರಿ ಮೂರು ಜನ ಸೇರಿ ಕೊಟ್ರಿ ಎರಡು ವರ್ಷದ ಇದ್ರ ಮೂಲಕ ಇಡೀ ದೇಶಕ್ಕೆ ಪಂಚ ಗ್ಯಾರಿಗೆ ಬಿಜೆಪಿ ಕಾಪಿ ಮಾಡಿ ಮೆಡಿಸಿನ್ ಮಾಡ್ತಿದ್ರೆ ಫ್ರೀ ಗ್ಯಾರಂಟಿ ಇಲ್ಲ ಅಭಿವೃದ್ಧಿ ಆಗ್ತಾ ಇಲ್ಲ ನಾವು ಕಾಂಗ್ರೆಸ್ ಗ್ಯಾರಂಟಿ ಅವರು ಮೋದಿ ಗ್ಯಾರಂಟಿ ಮಾಡಿದ್ರು ಬಿಜೆಪಿ ಗ್ಯಾರಂಟಿ ಅವರು ಮೋದಿ ಗ್ಯಾರಂಟಿ ಕೊಟ್ಟು ಅವರು ಎಲ್ಲ ಸ್ಟೇಟ್ ಅಲ್ಲಿ ಮಹಾರಾಷ್ಟ್ರ ಏನ್ ಮಾಡ್ತಾ ಇದೆ ರಾಜಸ್ಥಾನ ಏನ್ ಮಾಡ್ತಾ ಇದೆ ಡೆಲ್ಲಿ ಏನ್ ಮಾಡ್ತಾ ನಮ್ಮ ಕಾಪಿ ಇಡೀ ದೇಶಕ್ಕೆ ಕಾಂಗ್ರೆಸ್ ಆಳ್ತನೇ ಮಾತು ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ಸರ್ಕಾರ ಅವ್ರು ನಾವು ಏನ್ ಕಾರ್ಯಕ್ರಮ ಮಾಡ್ಲಿಕ್ಕೆ ಬ್ಯಾಂಕ್ ರಾಜೀಟ್ ಅನ್ನ ಇಟ್ಕೊಂಡು ಎಲ್ಲಿವರೆಗೂ ಯಾವುದೇ ಕಾರ್ಯಕ್ರಮವನ್ನ ನಾವು ಮಾಡ್ಕೊಟ್ಟು ಕೂಡ ನಮ್ಮನ್ನ ಪಿಟ್ಟಿಗೆ ನರೇಗಾ ತೆಗೆಕೆ ಬೇರೆ ಏನು ಬೇಡ ನರೇಗಾ ಬಗ್ಗೆ ಬೇಕಾದಷ್ಟು ಟಿಕೆಟ್ ಇಟ್ಟು ಮಾಡ್ತೀವಿ ಅದನ್ನ ತೆಗಿಲ್ಲ ನಾವು ಮಾಡಿದ್ರೆ ನಾನು ಹೇಳ್ತಾ ಇದಲ್ವಾ ನಾವು ಭಾವನೆ ಮೇಲೆ ರಾಜಕಾರಣ ಮಾಡುದಿಲ್ಲ ಪ್ರತಿಯೊಬ್ಬರ ಬದುಕಿನ ಮೇಲೆ ಈಗ ಲ್ಯಾಂಡ್ ರಿಫಾರ್ಮ್ಸ್ ಉಳಿವರ್ಗೆ ಭೂಮಿ ಮಾಡೋದು ಸರ್ಕಾರದ ಪ್ರೈವೇಟ್ ಆಗಲಿ ಅವ್ರಿಗೆ ತೆಗಿಯಕಾಯ್ತಾ ತೆಗಿಯಕ ಈಗ ಯು ಪಿ ಎ ಗವರ್ಮೆಂಟ್ ಬರ್ತದೆ ಟ್ರೈಬಲ್ಗೆಲ್ಲ ಜಮೀನು ಅವ್ರೆ ಮಾಡಕ್ ಮಾಡಕ್ಕಾಯ್ತಾ ಎರಡು ಫ್ರೀ ಆಗಿ ಹೊಟ್ಟೆ ತುಂಬಕ್ಕೆ ನಿಮ್ಗೆ ಅಕ್ಕಿ ಕೊಡ್ತೀವಿ ಅಂತ ಒಂದು ಕಾನೂನೇ ತೆಗೆದುಕೊಂಡು ಅವ್ರಿಗೆಲ್ಲ ಮಾಡಕ್ ಫ್ರೀ ಎಜುಕೇಶನ್ ಕೊಡ್ಬೇಕು ಅಂತ ಮಾಡೋದು ಯಾವ್ದು ಒಂದೇನೂ ಮಾಡಿದಾರ ಟೀಕೆ ಮಾಡ್ತಾರೆ ಟೀಕೆ ಮಾಡೋರ್ನ ಬೇಜಾರ ಮಾಡ್ತೇವೆ ಟೀಕೆಗಳು ಸಾಯ್ತವೆ ನಮ್ ಕೆಲಸಗಳು ಮಳೆಯಿಂದ ಜಲವೃತ್ತಾಗಿರುವ ಪ್ರದೇಶಗಳಿಗೆ ಬಿಜೆಪಿ ವಿಲ್ ಕಾಪಿ ಸಿಲ್ ಕಾಪಿಂಗ್ ವಾಟ್ ಎಟ್ ಅಂತ ಕಾಂಗ್ರೆಸ್ ಪಾರ್ಟಿನೇ ಈ ದೇಶಕ್ಕೆ ಇತಿಹಾಸಕ್ಕೆ ಒಂದು ಟ್ರೆಂಡ್ ಸೆಟ್ ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಪ್ರಜಾಪ್ರಭುತ್ವದಲ್ಲೇ ಅವ್ರು ರಾಜಕಾರಣ ಮಾಡ್ತಾರೆ ಆಗಿದ್ರೆ ರೇವಂತ್ ರೆಡ್ಡಿ ಅವರು ಹಾಗೆ ಆ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು ಸರ್ ನಮಗೆ ಗ್ಯಾರಂಟಿನ ರಾಜ್ಯ ರಕ್ಷಕ ಆಗतला ಅಂತ ಹೇಳಿ ಅವರು ಮಾದರಿ ಅಂತ ಹೇಳ್ತಾ ಇದ್ರಿ ಈಗ ಅವರ ಫೈನಾನ್ಸ್ ಅವರ ಸ್ಟೇಟ್ಮೆಂಟ್ ಅಂತ ಹೇಳ್ತಿದ್ದಾರೆ ರಾಜ್ಯ ಆಗ್ ಹಿಂತಿದ್ದಂತ ನಮ್ಮ ಸ್ಟೇಟ್ ಅಲ್ಲಿ 4 ಲಕ್ಷ 90 95000ಕ್ಕೆ ಸರಿಯಾಗಿ ಗರು ಲಕ್ಷ್ಮೀನಾ ಯಾವಾಗ ಬಿಡುಗಡೆ ಮಾಡ್ತೀವಿ ನಮ್ದು

ಒಂದೆರೇತ ಎರಡನೇ ತಾರೀಕು ಸುಮಾರು ಇಪ್ಪತ್ತನೇ ತಾರೀಕ ಕಾರ್ಯಕ್ರಮ ತಮ್ಮ ಸಾಕಾರ ಇರಲಿ ಈಗ ನೋಡಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ರಿ ನೀವ್ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ ಕುಮಾರಸ್ವಾಮಿ ಟೀಕೆ ಮಾಡ್ತೀರ ನಾವು ಮೋದಿ ಇದ್ದಂಗೆ ಅದನ್ನ ಕಾಪಿ ಮಾಡಿದ್ವಿ ಅಧಿಕಾರಿಗಳು ಏನ್ ಸೂಚನೆ ಕೊಟ್ಟಿದ್ರೆ ಮಳೆ ಬೇಡಪ್ಪ ಯಾವ ಸಮಸ್ಯೆ ಇಲ್ಲ ಎಲ್ಲಾ ಸಮಸ್ಯೆಗಳನ್ನ ಬಗೆರ್ಸೋಂತ ಜವಾಬ್ದಾರಿ ನಮಗೆ ಈಗ ಮಳೆ ಬಂದಿದೆ ಬೆಂಗಳೂರು ಪೂರ್ತಿ ನಿನ್ನೆ ರಾತ್ರಿ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಮತ್ತೆ ವಾಹನಗಳು ಸಾಕಷ್ಟು ಪೆಟ್ಟಿದಾವೆ ಸರ್ ಆ ಉಸ್ತುವಾರಿ ಸಚಿವರಿದ್ದೀರಿ ಮಳೆ ಮಳೆ ಬರಬೇಕು ನಾನು ಭಗವಂತ ಮಳೆ ಬರ್ಲಿ ಅಂತಾನೆ ಪ್ರಾರ್ಥನೆ ಮಾಡೋದು ಹೆಚ್ಚಿಗೆ ಮಳೆ ಬಂದಷ್ಟು ಸರ್ಕಾರಕ್ಕೆ ಲಾಭ ಇದೆ ಅಂತ ಆಗಿರ್ಬೋದು ಆ ಮಳೆ ಬಂದ್ರೆ ಕ್ಯಾಂಪ್ ಬದ್ರೆ ರೈತರ ಸಮಸ್ಯೆ ಎಷ್ಟಾಗ ಇವತ್ತವರೆಗೂ ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್ ಒಂದು ಡೆತ್ ಬಗ್ಗೆ ನನಗೆ ಒಂದು ಮಾಹಿತಿ ಇದೆ ನಾನು ನಿನ್ನೆ ರಾತ್ರಿ ಬಂದೆ ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು ಎಲ್ಲೂ ಏನು ಯಾವ